Happy morning sir. Happy morning sir. ತಮ್ಮ ಹೆಸರು ಸರ್?
Happy morning.
ಮ್ಯಾಮ್, ನಿಮ್ಮ ಎಷ್ಟು ವರ್ಷ ಆಯಿತು ಸರ್ ಮ್ಯಾರೇಜ್ ಆಗಿ?
ಮೇಡಮ್, ಮದುವೆಯಾಗಿ ನಮಗೆ ಹಾಂ
ಫೈವ್ ಇಯರ್ಸ್ ಆಯಿತು, ಕಂಪ್ಲೀಟ್ ಆಗಿದೆ.
ಫೈವ್ ಇಯರ್ಸ್ ಆಯಿತು. ಸೊ ಎಷ್ಟು ವರ್ಷದಿಂದ ನೀವು ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾಯಿದ್ರಿ ಮ್ಯಾಮ್?
ನಾವು ಫೈವ್ ಇಯರ್ಸಿಂದನೂ ಟ್ರೈ ಮಾಡ್ತಾಯಿದ್ವಿ, ಸ್ಟಾರ್ಟಿಂಗಿಂದನೇ ಟ್ರೈ ಮಾಡ್ತಾಯಿದ್ವಿ.
ಟ್ರೈ ಮಾಡಿ. ಓಕೆ, GarbhaGudi ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ನಮಗೆ ಗೊತ್ತಾಗಿದ್ದು ಟಿ ವಿ ನೈನ್ ಚಾನಲಿಂದ ಗೊತ್ತಾಯಿತು.
ಓಕೆ, ಟಿ ವಿ ನೈನಿಂದ ಗೊತ್ತಾಯಿತು.
ಹ್ಞೂ
ಸೊ ಇಲ್ಲಿ ಬಂದಾಗ ನಿಮಗೆ ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ ಮ್ಯಾಮ್ ನೀವು?
ನಾವು ಫೋರ್ ಟು ಫೈವ್ ಡಾಕ್ಟ್ರ್ ಹತ್ರ ತೋರಿಸ್ತಾ ಇದ್ವಿ ಔಟ್ಸೈಡು. ಅದಾದಮೇಲೆ ಅಲ್ಲೆಲ್ಲೂ ಪಾಸಿಟಿವ್ ರಿಸಲ್ಟ್ ಬರಲಿಲ್ಲ. ಆಮೇಲೆ ಟಿ ವಿ ನೈನ್ ಚಾನಲಿಂದ ಗೊತ್ತಾಯಿತು, ಇಲ್ಲಿರೋ ಮೊದಲು ಅಂದರೆ ಎಲ್ಲ ಲೊಕೇಶನಲ್ಲೆಲ್ಲ ಇದೆಯಲ್ಲ, ನಮ್ಮ ನಿಯರ್ ಆಗಿರೋ Location ಯಾವುದು ಅಂತ ನೋಡಿಕೊಂಡು ಗೂಗಲಲ್ಲಿ ಸರ್ಚ್ ಮಾಡಿ ಮತ್ತೆ ನಾವು ಇಲ್ಲಿಗೆ ಬಂದ್ವಿ. ಡಾಕ್ಟರ್ ಮೇಡಮ್ನ ಕನ್ಸಲ್ಟ್ ಮಾಡಿದ್ವಿ. ಆವಾಗಲೇ ಪಾಸಿಟಿವ್ ಅಂದರೆ ಹೋಪ್ ಕೊಟ್ಟರು, ಖುಷಿ ಆಯಿತು. ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡಿದ್ವಿ.
ಓಕೆ, ನಿಮಗೆ ಹೇಗಿತ್ತು ಫಸ್ಟ್ ಟೈಮ್ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಗೊತ್ತಾದಾಗ ಫೀಲ್ ಹೇಗಿತ್ತು?
ಹ್ಞೂ
ತುಂಬ ಖುಷಿ ಆಯ್ತು ಮೇಡಮ್. ನಮ್ಮ ಮನೆಯವರೆಲ್ಲ ತುಂಬ ಖುಷಿಪಟ್ಟರು.
ತುಂಬ ಖುಷಿ ಆಯಿತು.
ಇದಕ್ಕೆ ಮುಂಚೆ ನಾವು ಸುಮಾರು ಒಂದು ಐದಾರು ಕಡೆ ನೋಡಿದ್ವಿ, ಎಲ್ಲೂ ನಮಗೆ ಸಕ್ಸಸ್ ಆಗಲಿಲ್ಲ. ತುಂಬ ಫೀಲಿಂಗ್ ಇತ್ತು. ಇಲ್ಲಿ ಬಂದಮೇಲೆ ಮೇಡಮ್ ನಮಗೆ ತುಂಬ ಅನುಕೂಲ ಆಯಿತು.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದ್ರು ಸಜೆಷನ್ಸ್ ಇದೆಯಾ?
ಹ್ಞೂ
ನಮ್ಮ ಕಡೆ ಏನಾದ್ರು ಚೇಂಜ್ ಮಾಡ್ಕೋಬೇಕು ಆ ಥರ
ಹೌದು ಮೇಡಮ್,
ಅಯ್ಯೋ, ಏನೂ ಸಜೆಷನ್ ಇಲ್ಲ.
ಏನಾದರೂ? ಏನು
ಇಲ್ಲ ಆ ಥರದ್ದು
ಸ್ಟಾಫ್ಸು ಮತ್ತು ಡಾಕ್ಟರ್ಸು ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾರೆ ಅಷ್ಟೆ.
ಮ್ಯಾಮ್, ಈಗ ತುಂಬ ಜನ ಸ್ಟ್ರಗಲ್ ಮಾಡ್ತಿರ್ತಾರೆ ಮಕ್ಳಿಗೋಸ್ಕರ. ಸೊ ಅಂಥ ಕಪಲ್ಸ್ಗೆ ನಿಮ್ಮ ಕಡೆಯಿಂದ ಏನಾದರೂ ಮೆಸೇಜಸ್ ಕೊಡ್ತೀರಾ?
ಹ್ಞೂ
ಮೇಡಮ್. ಹೌದು, ನಮ್ಮದು ಇವಾಗ ಹಾಗೆ ಬೇರೆ ಕಡೆ ಎಲ್ಲ ಹೋಗಿ ತುಂಬ ಇವತ್ತುವರೆಗೂ ನಾವು ತುಂಬ ದುಡ್ಡೆಲ್ಲ ವೇಸ್ಟ್ ಆಗಿದೆ. ಹಾಗೆ ಅಂಥವರೆಲ್ಲ ಇಲ್ಲಿಗೆ ಬಂದು ಕನ್ಸಲ್ಟ್ ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ ಅಂತ ನಾವು ಹೇಳ್ತೀವಿ ಮೇಡಮ್.
ಒಂದೇ ಕಡೆ ಎಲ್ಲ ಸ್ಕ್ಯಾನಿಂಗ್ ಇರ್ಬೋದು, ಬ್ಲಡ್ ರಿಪೋರ್ಟ್ಸ್ ಇರ್ಬೋದು, ಎಲ್ಲನೂ ಒಂದೇ ಹಾಸ್ಪಿಟಲಲ್ಲೇ ಆಗುತ್ತೆ.
ಹಾಂ,
ಹಾಗಾಗಿ ಇಲ್ಲೇ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ ಅಷ್ಟೇ.
Thank you ma'am. Congrats for you both
ಹ್ಞೂ thank you,
thank you.
and happy and healthy safe pregnancy ma'am.
thank you,
Twins ಎರಡು.
thank you,
Congratulations.
thank you.